ಐವತ್ನಾಲ್ಕನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವವು ಬದಿಯಡ್ಕದಲ್ಲಿ ಬಹಳ ವಿಜೃಂಭಣೆಯಿಂದ ಇಂದು ಬೆಳಗ್ಗಿನಿಂದ ಗಣಹೋಮದೊಂದಿಗೆ ಕಾರ್ಯಕ್ರಮ ಆರಂಭವಾಗಿದೆ. ಇಂದು ಆನಂತರ ಭಜನಾ ಕಾರ್ಯಕ್ರಮ ನಡೆಸಿ ಮಧ್ಯಾಹ್ನದ ಪೂಜೆಯೊಂದಿಗೆ ಬರುವಂಥ ಭಕ್ತಾದಿಗಳಿಗೆ ಪ್ರಸಾದ ವಿತರಿಸಿ ಭೋಜನ ಪ್ರಸಾದ ವಿತರಣೆ ನಡೆಯಲಿದೆ. ಆನಂತರ ನಾಳೆ ಇಪ್ಪತ್ತೇಳನೇ ತಾರೀಕಿನಂದು ಬೆಳಿಗ್ಗೆ ಆರೂವರೆ ಗಂಟೆಗೆ ಶ್ರೀದೇವರ ಗಣಪತಿಯ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮ ಬೆಳಿಗ್ಗೆ ಆರೂವರೆಗೆ ನಡೆದು ಆನಂತರ ಗಣಪತಿ ಹವನ, ಅದೇ ರೀತಿ ವಿವಿಧ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯ, ಅದೇ ರೀತಿ ಸಾಯಂಕಾಲದ ಹೊತ್ತು ನೃತ್ಯ ಕಾರ್ಯಕ್ರಮ ಹಾಗೂ ಮಹಾಪೂಜೆ, ಪ್ರಸಾದ ವಿತರಣೆ. ಇಪ್ಪತ್ತೆಂಟನೇ ತಾರೀಕಿನಂದು ಬೆಳಿಗ್ಗೆ ಶ್ರೀದೇವರ ಪೂಜೆ ನೆರವೇರಿಸಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸ್ಪರ್ಧಾ ಕಾರ್ಯಕ್ರಮಗಳು, ಅದೇ ರೀತಿ ಸ್ಯಾಕ್ಸೋಫೋನ್, ಮಧ್ಯಾಹ್ನ ಮಹಾಪೂಜೆ ಕಳೆದು ಎರಡು ಮೂವತ್ತರಿಂದ ಶ್ರೀದೇವರ ಶೋಭಾಯಾತ್ರೆ ನಡೆಯಲಿದೆ. ಬದಿಯಡ್ಕದ ಪೇಟೆಯ ವಿವಿಧ ಭಾಗಗಳಲ್ಲಿ ಶೋಭಾಯಾತ್ರೆ ಸಂಚರಿಸಲಿ. ಈ ಸಂದರ್ಭದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಶೋಭಾಯಾತ್ರೆಯಲ್ಲಿ ಡೋಲು ಕುಣಿತ, ಚಿಟ್ಟೆ ಟ್ಯಾಬ್ಲೋ, ಅದೇ ರೀತಿ ಟ್ಯಾಬ್ಲೋ ಹಾಗೂ ಡಿ ಜೆ ಕಾರ್ಯಕ್ರಮಗಳು, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವಿವಿಧ ತಂಡಗಳಿಂದ ಆಯೋಜಿಸಲಿದ್ದಾರೆ. ಈ ಕಾರ್ಯಕ್ರಮವು ಬದಿಯಡ್ಕ ಪೇಟೆಯಲ್ಲಿ ಸಂಚರಿಸಿ ಪೆರಡಾಲ ವರದಾ ನದಿಯಲ್ಲಿ ದೇವರ ವಿಗ್ರಹ ನಿಮಜ್ಜನ ಕಾರ್ಯಕ್ರಮ ನಡೆಯಲಿದೆ.
ನಮ್ಮ ಊರಿಗೆ ಬಹಳ ಸಂತೋಷದ ದಿವಸ. ಯಾಕೆಂತ ಹೇಳಿದ್ರೆ ಸಾರ್ವಜನಿಕ ಗಣೇಶೋತ್ಸವ ಐವತ್ನಾಲ್ಕನೇ ವರ್ಷ ಈಗ ನಡೀತಿದೆ. ನಿಮಗೆ ಕಾಣ್ತಿರುವುದು ಕೇಸರಿ ರಂಜಿಸುತ್ತಿರುವಂಥ ಈ ಸಂದರ್ಭ ಅಗ್ನಿ ಕ್ಲಬ್ಬಿನ ಇಪ್ಪತ್ತಾರನೇ ವರ್ಷದ ಈ ಶುಭ ಸಂದರ್ಭದಲ್ಲಿ ನಮ್ಮ ಕ್ಲಬ್ಬಿನಲ್ಲಿ ಇಪ್ಪತ್ತಾರು ವರ್ಷವಾಗಿ ವಿಶೇಷವಾಗಿ ನಮ್ಮ ನಾಡ ಹಬ್ಬ ಅಂತ ಹೇಳುವುದು ಚತುರ್ಥಿಗೆ ನಾವು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ ನಮ್ಮ ಕ್ಲಬ್ಬಿನವರು. ಅದೇ ರೀತಿ ಈ ಈ ಸಲವು ನಮ್ಮ ಕ್ಲಬ್ಬಿನ ಸಂಚಾರಿ ಭಕ್ತಿಗೀತೆ ಇರುವುದು. ಆದ್ದರಿಂದ ಎಲ್ಲ ನಮ್ಮ ಊರಿನ ಪರವೂರ ಎಲ್ಲ ಬಂಧುಗಳು ಬಂದು ಸಹಕರಿಸಬೇಕಾಗಿ ಮಾತ್ರ ಕೇಳಿಕೊಳ್ತಾ ಇದ್ದೇನೆ.
ಬದಿಯಡ್ಕದಲ್ಲಿ ಗಣೇಶೋತ್ಸವ ನಡೆಯುವ ಆ ಪ್ರಯುಕ್ತ ಬದಿಯಡ್ಕದಲ್ಲಿ ಹದಿನೈದು ವರ್ಷಗಳಿಂದ ನಾವು ಮಜ್ಜಿಗೆಯನ್ನು ವಿತರಣೆ ಮಾಡ್ತಾ ಇದ್ದೇವೆ. ಈ ಸರ್ತಿಯೂ ಅದೇ ರೀತಿಯಾಗಿ ಅಶೋಕ್ ಜಟ್ಟಿಯರ್ ಮತ್ತು ಬಳಗದವರಿಂದ ಮಜ್ಜಿಗೆ ವಿತರಣೆ ನಡೆಯಲಿದೆ. ಅದಕ್ಕೆಲ್ಲರೂ ತುಂಬು ಹೃದಯದಿಂದ ಸಹಕರಿಸಬೇಕಾಗಿ ವಿನಂತಿ.
ಬದಿಯಡ್ಕ ಸಾರ್ವಜನಿಕ ಗಣೇಶೋತ್ಸವದ ಸಂದರ್ಭದಲ್ಲಿ ಶಕ್ತಿ ಕ್ಲಬ್ ಎಂದಲೇ ಮೊದಲೇ ಒಂದು ಮೂವತ್ತು ಮೂವತ್ತೈದು ವರ್ಷ ಮೊದಲೇ ಪ್ರಾರಂಭ ಆಗಿರುವಂಥ ಸಬ್ ಶಕ್ತಿ ಕ್ಲಬ್. ಅದರೊಂದಿಗೆ ಈ ಸಲ ಶಕ್ತಿ ಕ್ಲಬ್ಬಿನವರ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಯಕ್ಷಗಾನ ಬಯಲಾಟ ಇರುವರು ಸತ್ಯಲು ಎಂಬ ತುಳು ಪೌರಾಣಿಕ ಯಕ್ಷಗಾನ ಬಯಲಾಟವನ್ನು ಶಕ್ತಿ ಕ್ಲಬ್ಬಿನ ಹಿರಿಯ ಮತ್ತು ಕಿರಿಯ ಸದಸ್ಯರಿಂದ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಬಂಧುಗಳು ಭಾಗಿಗಳಾಗಿ ಈ ಸಾರ್ವಜನಿಕ ಗಣೇಶೋತ್ಸವವನ್ನು ಯಶಸ್ವಿಗೊಳಿಸುವುದರೊಂದಿಗೆ ಬದಿಯಡ್ಕ ನಗರದಲ್ಲೇ ಸಂಭ್ರಮ ಆಗಿರುವಂತಹ ಒಂದು ವಿಶೇಷ ಜಾತ್ರೆ ಅಂತ ಹೇಳ್ಬೋದು.
ಹದಿನಾರನೇ ವಾರ್ಷಿಕೋತ್ಸವದ ಅಂಗವಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬದಿಯಡ್ಕ ಕೋഴിಕೋಡು ಖ್ಯಾತವಾದಂತಹ ಸಾಜಿ ಮಾಲಾರ್ ಇವರ ನೇತೃತ್ವದಲ್ಲಿ ನಡೆಸುವಂತಹ ಪಂಚವಾದ್ಯ ಸಾಧಾರಣ ಇಪ್ಪತ್ತೈದು ಜನಕ್ಕಿಂತ ಅಧಿಕ ಜನರು ಬಂದು ಸೇರಿ ನಮ್ಮ ಈ ಕಾರ್ಯಕ್ರಮ ನಡೆಸಿಕೊಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಗವದ್ಭಕ್ತರು ಬಂದು ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಮ್ರವಾಗಿ ವಿನಂತಿಸುತ್ತಿದ್ದೇವೆ.
ಐವತ್ನಾಲ್ಕನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಬದಿಯಡ್ಕ ಇದರ ವಿಜೃಂಭಣೆಯಿಂದ ನಡೀಲಿಕ್ಕಿದೆ. ಅದೇ ಬರುವಾಗ ಮೆರವಣಿಗೆಯಲ್ಲಿ ನಮ್ಮ ಕ್ಲಬ್ಬಿನ ಧೀರಾಸಿನ ಕಾರ್ಯಕ್ರಮಗಳಿದೆ. ಒಂದು ಹನುಮಾನ್ ಶೋ ಇದೆ. ಹಾಗೆ ಎಸ್ ಆರ್ ಕೆ ಪುತ್ತೂರು ಅಂತೇಳಿ ಒಂದು ನೂರು ಜನರ ತಂಡ ನಾಸಿಕ್ ಬ್ಯಾಂಡ್ ಇದೆ. ಹಾಗೆ ಈ ಈ ಸರ್ತಿ ನಡೆದ ಭಾರತದಲ್ಲಿ ನಡೆದ ಆರ್ಮಿಯ ಒಂದು ಆಪರೇಷನ್ ಸಿಂಧೂರ ಅಂತ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೇವೆ. ಆ ಕಾರ್ಯಕ್ರಮ ಮೆರವಣಿಗೆಯಲ್ಲಿ ನಡೆಯಲಿದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಊರಿನ ಜನರು ಬಂದು ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ.